ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾವು ಚಪ್ಪಲಿ ಅಂಗಡಿಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಅಲ್ಲಿ ಚಪ್ಪಲಿ ಅಂಗಡಿಗೆ ಹೋಗ್ಬಿಟ್ಟು ನಮ್ಮ ಸೈಜಿನ ಚಪ್ಪಲಿ ಎಷ್ಟು ಯಾವುದು ಬೇಕೋ ಅದನ್ನು ಮಾತ್ರ ತೊಗೊಳ್ತೀವಿ, ಹೌದು ಅಲ್ವಾ? ಚಿಕ್ಕ ಚಪ್ಪಲಿ ತೊಗೊಳ್ತೀವಾ? ಇಲ್ಲ. ದೊಡ್ಡ ಚಪ್ಪಲಿ ತೊಗೊಳ್ತೀವಾ? ಇಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ತೀವಿ. ಹಾಗೆಯೇ ಒಂದು ಬಟ್ಟೆ ಅಂಗಡಿಗೆ ಹೋದರೆ ನಮಗೆ ಎಷ್ಟು ಬೇಕೋ, ಯಾವ ಸೈಜ್ ಬೇಕೋ, ಏನೋ ಒಂದು ಸಣ್ಣ ಪುಟ್ಟದ್ದು ಚೆನ್ನಾಗಿದ್ದರೆ ಒಂದು 2 ಇಂಚು 1 ಇಂಚು ಜಾಸ್ತಿ ಇದ್ದರೆ ಪರವಾಗಿಲ್ಲ, ಓಕೆ ಅಂತ ತೊಗೊಳ್ತೀವಿ. ತುಂಬ ದೊಡ್ಡ ಸೈಜ್ ತೊಗೊಳ್ತೀವ, ತುಂಬ ಚಿಕ್ಕ ಸೈಜ್ ತೊಗೊಳ್ತೀವ? ಏನಿಲ್ಲ ಅಲ್ವಾ? ಒಂದೇ ಸೈಜ್, ನಮಗೆ ಯಾವ್ದು ಬೇಕೋ ಅದನ್ನು ಮಾತ್ರ ಆರಿಸ್ಕೊಳ್ತೀವಿ, ನಮಗೆ ಯಾವುದು ಫಿಟ್ ಆಗುತ್ತೋ ಅದು. ಈಗ ಒಂದು ಅಟ್ಲೀಸ್ಟ್ ಒಂದು ಬಿಂದಿನೇ ತೊಗೊಳ್ಳಿ, ನಮ್ಮ ಮುಖಕ್ಕೆ ಯಾವುದು ಬೇಕೋ ಅದನ್ನು, ನಮಗೆ ಯಾವುದು ಚೆನ್ನಾಗಿ ಕಾಣುತ್ತೋ ಅದನ್ನು ನಾವು ಇಟ್ಕೊಳ್ತೀವಿ. ತುಂಬ ದೊಡ್ಡ ಬಿಂದಿ ಇಟ್ಕೊಳ್ತೀವ? ಇಲ್ಲ ಅಲ್ವಾ? ಬಿಂದಿನೇ ನಾವು ಅಷ್ಟು ಆರಿಸೋರು. ನಮ್ಮ ಜೀವನದಲ್ಲಿ ನಮ್ಮ ಸ್ವಧರ್ಮ, ನಮ್ಮ ಧರ್ಮ ಏನು ಅಂತ ಅರ್ಥಕೊಂಡು ಆ ಚೌಕಟ್ಟಿನಲ್ಲಿ ನಾವು ಜೀವನವನ್ನು ನಡೆಸಿದಾಗ ನಾವು ನಿಜವಾಗ್ಲೂ ಖುಷಿಯಾಗಿರ್ತೀವಿ, ನಾವು ನಿಜವಾಗ್ಲೂ ಸಂತೋಷವಾಗಿರ್ತೀವಿ. ಯಾವುದು ಅತೀ ಆಸೆ ಪಟ್ಟು ಯಾವಾಗ ಅತಿ ಆಸೆಗೆ ನಾವು ಬಲಿಯಾಗ್ತೀವೋ, ಇನ್ನೊಬ್ಬರನ್ನ ನೋಡಿ ನಾವು ಆ ರೀತಿ ಇರಬೇಕು, ನಾವು ಆ ರೀತಿ ಅಷ್ಟೇ ದೊಡ್ಡದು ಏನೋ ದೊಡ್ಡ ಮನೆ, ದೊಡ್ಡ ಇದು ಎಲ್ಲ ತಗೋಬೇಕು ಅಂತ ನಾವು ಯಾವಾಗ ಆ ಆಮಿಷಕ್ಕೆ ಒಳಗಾಗ್ತೀವೋ, ಆ ಆಸೆ ಹಿಂದೆ ಹೋಗ್ತೀವೋ, ಆ ಕಾಮ ಆಸೆ ಅನ್ನೋದು ದುರಾಸೆ. ಆಸೆ ಪರವಾಗಿಲ್ಲ, ಮನುಷ್ಯನಿಗೆ ಆಸೆ ಪಟ್ಟರೆ ಏನೂ ಇದಿಲ್ಲ, ಮುಂದಕ್ಕೆ ಮುಂದೆ ಬರ್ತೀವಿ. ಒಂದು ಆಸೆ, ಒಂದು ಗುರಿ ಇರಬೇಕು. ಆದರೆ ದುರಾಸೆಗೆ ಯಾವತ್ತು ಬಲಿಯಾಗ್ತೀವೋ ಆವಾಗ ನಾವೇ ಜೀವನ ಹಾಳು ಮಾಡ್ಕೊಳ್ತೀವಿ. ಈಗ ದೊಡ್ಡ ಚಪ್ಪಲಿ ಇಟ್ಕೊಂಡು ನಡೆಯೋಕ್ಕಾಗುತ್ತಾ ನಿಮಗೆ? ಇಲ್ಲ ಅಲ್ಲ. ಇಲ್ಲ ದೊಡ್ಡ ಬಟ್ಟೆ ಹಾಕ್ಕೊಂಡು ಹೋಗ್ತೀವ ನಾವು? ಆ ಫಿಟ್ಟಿಂಗ್ ಮಾತ್ರ ಚೆನ್ನಾಗಿರಬೇಕು, ನಮಗೆ ಚೆನ್ನಾಗಿ ಕಾಣಬೇಕು. ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇ, ಪ್ರತಿಯೊಂದೂ ನಾವು ಒಂದು ಚೌಕಟ್ಟಿನಲ್ಲಿ ಹೋದರೆ ಜೀವನ ಅದ್ಭುತವಾಗಿರುತ್ತೆ. ನಾವು ಸತ್ತ ನಂತರನೂ ನಾವು ನಮ್ಮ ಯಾವ ರೀತಿ ಬಾಳಿದ್ರವರು, ಯಾವ ರೀತಿ ಇದ್ದರು ಅನ್ನೋದನ್ನ ನಾವು ಈಗಲೇ ನಾವು ಮಾಡ್ಕೋಬೋದು. ನಾವು ನಮ್ಮ ನಡವಳಿಕೆಯಿಂದ ಅದನ್ನು ನಾವು ರೂಪಿಸ್ಕೋಬೋದು ಅಲ್ವಾ? ಅತಿ ಆಸೆಯಿಂದ ಎಲ್ಲವೂ ಹಾಳು ಮಾಡ್ಕೊಳ್ತಾ ಇರೋದೇ ನಾವು. ನಾವು ಕೆಟ್ಟರೂ ನಾವೇ ಕಾರಣ, ನಾವು ಉದ್ಧಾರ ಆದರೂ ನಾವೇ ಕಾರಣ, ಭಗವಂತನಲ್ಲ. ಭಗವಂತ ಒಂದಿಷ್ಟು ಬುದ್ಧಿ, ಕೈ, ಕಾಲು, ಕಣ್ಣು ಎಲ್ಲ ಕೊಟ್ಟು ನಮ್ಮನ್ನು ಈ ಭೂಮಿಗೆ ಬಿಟ್ಟಿದ್ದಾನೆ.
ಹಾಳು ಮಾಡ್ಕೊಳ್ಳೋರು ನಾವೇ. ಇವತ್ತೊಂದು ದಿನ ನಾವು ಏನಿದ್ದೀವಿ ಅದಕ್ಕೆ ನಾವೇ ಕಾರಣ. ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ, ನಾವೇನಾದರೂ ಒಂದು ಲಾಸ್ ಮಾಡ್ಕೊಂಡಿದ್ರೆ ಅದಕ್ಕೂ ನಾವೇ ಕಾರಣ. ನಾವೇನಾದರೂ ಉದ್ಧಾರ ಆಗ್ತಿದ್ದೀವಿ ಅಂದರೂ ಅದಕ್ಕೂ ನಾವೇ ಕಾರಣ. ನಮ್ಮ ಹೊಟ್ಟೆ ಕೆಟ್ಟಿದೆ, ನಾವೇನು ತಿಂದ್ವಿ, ಅದಕ್ಕೂ ನಾವೇ ಕಾರಣ. ನಮ್ಮ ಆರೋಗ್ಯ ಕೆಟ್ಟಿದೆ, ಅದಕ್ಕೂ ನಾವೇ ಕಾರಣ. ಭಗವಂತ ಕಾರಣ ಆಗ್ತಾರಾ? ಇಲ್ಲ ಅಲ್ವಾ? ಹಾಗೆಯೇ ಎಲ್ಲವನ್ನು ನಮ್ಮ ಧರ್ಮ, ನಮ್ಮ ಸ್ವಧರ್ಮ ಏನು ಅಂತ ನಾವು ತಿಳ್ಕೊಂಡು ಆ ಚೌಕಟ್ಟಿನಲ್ಲಿ ನಾವು ಹೋದರೆ ನಾವು ನಿಜವಾಗ್ಲೂ ಪುಣ್ಯವಂತರಾಗ್ತೀವಿ, ಪುರುಷಾರ್ಥಕ್ಕೆ ಒಳಗಾಗ್ತೀವಿ. ಅಂದರೆ ಪುರುಷಾರ್ಥ ಅಂದರೆ, ಪುರುಷ ಅಂದರೆ ಇಲ್ಲಿ ಹ್ಯೂಮನ್ ಬೀಯಿಂಗ್, ಅರ್ಥ ಪುರುಷಾರ್ಥ ಅಂದರೆ ಒಂದು ಸಾಧನೆ. ಈಗ ಯಾವ ಪುರುಷಾರ್ಥಕ್ಕಪ್ಪ ನೀನು ಈ ಥರ ಮಾಡಿದೆ ಅಂತ ಹೇಳಲ್ವ ಆಡು ಭಾಷೆಯಲ್ಲಿ? ಹಾಗೆಯೇ ಪುರುಷಾರ್ಥ ಅಂದರೆ ಒಳ್ಳೆ ರೀತಿ, ನಾವು ಒಳ್ಳೆ ರೀತಿಲಿ ಹೋದರೆ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ? ಈ ಚೌಕಟ್ಟಿನಲ್ಲಿ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಳೋಣ, ಆನಂದವಾಗಿ ಮತ್ತು ಖುಷಿಯಾಗಿ ಜೀವನವನ್ನು ರೂಪಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.